Sharavathi pumped storage ಯೋಜನೆಯನ್ನು ಯಾವ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂಥೇಳಿ ಪರಿಸರ ಹೋರಾಟಗಾರರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯೋಜನೆಯನ್ನು ತಕ್ಷಣ ವಾಪಸ್ ಪಡೆದೇ ಇದ್ದರೆ ಶಿವಮೊಗ್ಗ ಮತ್ತು ಉತ್ತರ ಕರ್ನಾಟಕದ ಜನ ಉಗ್ರ ಹೋರಾಟಕ್ಕೆ ಇಳಿಬೇಕಾಗತ್ತೆ ಅಂಥೇಳಿ ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹೋರಾಟಗಾರರು ಹೇಳಿದ್ದಾರೆ. ಇತ್ತೀಚೆಗೆ ಕೆಪಿಸಿಎಲ್ ಅಧಿಕಾರಿ ಕೆಪಿಸಿ ಅಧಿಕಾರಿಗಳು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಆ ಸಂದರ್ಭದಲ್ಲಿ ಹಲವು ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ. ಅಧಿಕಾರಿಗಳು ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ. ಈ ಯೋಜನೆಯಿಂದ ಪರಿಸರಕ್ಕೆ, ಸಾರ್ವಜನಿಕರಿಗೆ, ವನ್ಯಜೀವಿ ವನ್ಯಜೀವಿಗಳಿಗೆ ಯಾವುದೇ ಹಾನಿ ಆಗಲ್ಲ ಅಂತ ಹೇಳಿ ಸುಳ್ಳು ಹೇಳಿದ್ದಾರೆ. ಆದರೆ ಆ ರೀತಿ ಆಗೋದಿಲ್ಲ. ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಸಿಂಗಳಿಕಗಳಿರ್ತಕ್ಕಂಥ ಅಭಯಾರಣ್ಯ ಮಧ್ಯದಲ್ಲಿ ಯೋಜನೆ ಮಾಡೋದ್ರಿಂದ ವನ್ಯಜೀವಿಗಳಿಗೆ ಹಾನಿಯಾಗುತ್ತೆ. ಐವತ್ನಾಲ್ಕು ಹೆಕ್ಟೇರ್ ಕಾಡನ್ನು ಕಡಿಲೇಬೇಕಾಗತ್ತೆ. ಈ ವಿಷಯವನ್ನು ಅಧಿಕಾರಿಗಳು ಮರೆಮಾಚಿದ್ದಾರೆ ಅಂಥೇಳಿ ಅಖಿಲೇಶ್ ಚಿಪ್ಲಿ ಹೇಳಿದ್ದಾರೆ. ಜೊತೆಗೆ ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಹೋರಾಟಗಾರರನ್ನು ಲಘುವಾಗಿ ಪರಿಗಣಿಸಿದ್ದಾರೆ. ಅವರಿಗೆ ಯೋಜನೆ ಬಗ್ಗೆ ಮಾಹಿತಿ ಇಲ್ಲ, ಹಾಗಾಗಿ ಈ ರೀತಿ ಲಘುವಾಗಿ ಮಾತಾಡೋದನ್ನು ಅವ್ರು ಬಿಡಬೇಕು. ಈ ಯೋಜನೆಯನ್ನು ನಾವು ಯಾವ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈಗಾಗಲೇ ಅಧಿಕಾರಿಗಳು ಜನರಿಗೆ ನೋಟಿಸ್ ನೀಡಿದ್ದಾರೆ. ನಾ ನಲವತ್ತಾರು ಜನರಿಗೆ ನೋಟಿಸನ್ನು ಈಗಾಗಲೇ ನೀಡ ನೀಡಲಾಗಿದೆ. ನೂರ ಹತ್ತು ಮೀಟರ್ ವ್ಯಾಸದ ಸುರಂಗವನ್ನು ಕೊರಿತೇವೆ ಅಂತ ಹೇಳಿದ್ದಾರೆ. ಹದಿನೆಂಟು ಸಾವಿರ ಟನ್ ಸ್ಫೋಟಕಗಳನ್ನು ಬಳಸ್ತೇವೆ ಅಂತ ವರದಿಯಲ್ಲಿ ಹೇಳಿದ್ದಾರೆ.
ಆದರೆ ಅಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಪ್ರಕ್ರಿಯೆಯಿಂದ ಹನ್ನೆರಡು ದಶಲಕ್ಷ ಟನ್ ವಿಷಕಾರಿ ಪದಾರ್ಥವನ್ನು ನದಿಯ ಪಕ್ಕ ಶೇಖರಣೆ ಮಾಡಲಾಗುತ್ತೆ. ಇದು ನದಿಯ ಮೂಲಕ ಸಮುದ್ರವನ್ನು ಸೇರುತ್ತೆ, ಪರಿಸರ ಕಲುಷಿತ ಆಗುತ್ತೆ ಅಂತ ಹೇಳಿದ್ದಾರೆ. ನಾವು ಕೇಳಿದಂಥ ಯಾವುದೇ ಮಾಹಿತಿಯನ್ನು ಸಹ ಕೊಟ್ಟಿಲ್ಲ. ಮಾಹಿತಿ ಹಕ್ಕು ಕಾಯ್ದೆ ಮೂಲಕ ಪ್ರಶ್ನೆಯನ್ನು ಕೇಳಿದ್ರು, ಮಾಹಿತಿಯನ್ನು ಕೇಳಿದ್ರು ಸಹ ಕೊಟ್ಟಿಲ್ಲ. ನಮಗೆ ಹೆಚ್ಚು ಮಾಹಿತಿಯನ್ನು ಕೊಟ್ಟಿಲ್ಲ ಅನ್ನುವಂಥ ಮಾತನ್ನು ಈ ಎಲ್ಲ ಪರಿಸರವಾದಿಗಳು ಹೇಳಿದ್ದಾರೆ. ಕೆ ಎಲ್ ಶ್ರೀಪತಿ ಅವರು, ಅಜಯ್ ಕುಮಾರ್ ಶರ್ಮಾ ಅವರು, ಇನ್ನೂ ಹಲವಾರು ಈ ಯೋಜನೆಯ ಬಗ್ಗೆ ತಮ್ಮ ಆಕ್ಷೇಪಗಳನ್ನು ಹಂಚಿಕೊಂಡಿದ್ದಾರೆ.
ಈಗ ಮೊನ್ನೆ ಏನಾಯಿತು ಅಂತಂದರೆ, ಈ ಹಿನ್ನೆಲೆಯಲ್ಲಿ ಕೆಲವು ರಾಜಕಾರಣಿಗಳು, ಆ ಪಕ್ಷದ, ಈ ಆಡಳಿತ ಪಕ್ಷದ ಶಾಸಕರು, ಉದಾಹರಣೆಗೆ ನಮ್ಮ ಸಾಗರದ ಶಾಸಕರು ಹೇಳ್ತಾರೆ, ಪರಿಸರವಾದಿಗಳೇನು ವಿಜ್ಞಾನಿಗಳ, ಎಂಜಿನಿಯರ್ಗಳ ಅವರು ಅಂತ. ನೋಡಿ, ಇವರು ಎಂಜಿನಿಯರು, ಇವರು ಎಂಜಿನಿಯರು, ಇವರು ವಿಜ್ಞಾನಿ, ಇವರು ವಿಜ್ಞಾನಿ, ಎಲ್ಲ ಪರಿಸರವಾದ ಹೇಳ್ತಾರೆ ಅವರು. ನಮ್ಮ ಶಾಸಕರಿಗೆ ಬಹುಶಃ ಗೊತ್ತಿಲ್ಲ ಪರಿಸರವಾದಿಗಳನ್ನು ಅವಹೇಳನ ಮಾಡ್ತಕ್ಕಂಥದ್ದು. ಈ ಹಿಂದೆ ಜಾರ್ಜ್ ಇಲ್ಲಿಗೆ ಬಂದಾಗ ಕೂಡ ಅವ್ರು ಹೇಳಿದರು, ಏಳು ಕೋಟಿ ಜನ ಇದ್ದಾರೆ ಈ ಕರ್ನಾಟಕದಲ್ಲಿ, ಕೆಲವರು ವಿರೋಧ ಮಾಡ್ತಾರೆ ಅಂತ ಹೇಳಿ. ನಾವೇನು ಸುಮ್ಮ ಸುಮ್ಮನೆ ವಿರೋಧ ಮಾಡ್ತಾ ಇಲ್ಲ, ಅಥವಾ ಈ P S P pumped storage ಯೋಜನೆಯನ್ನು ನಾವು ವಿರೋಧ ವಿರೋಧ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದು ಏನು ಅಂತಂದರೆ, ಶರಾವತಿ ಸಿಂಗಳಿಕ ಅಭಯಾರಣ್ಯದ ಕೇಂದ್ರ ಭಾಗದಲ್ಲಿ ನೀವು ಇದನ್ನು ಮಾಡಬಾರ್ದು. ಈಗಾಗಲೇ ನೀವು ಏಳು ಅಣೆಕಟ್ಟು ಕಟ್ಟಿ ಶರಾವತಿ ನದಿಯನ್ನು ಕೊಂದು ಹಾಕಿದ್ದೀರಿ ನೀವು. ಹಾಗಾಗಿ ಇದನ್ನು ನೀವು ಇಲ್ಲಿ ಖಂಡಿತ ಮಾಡಿಕೊಡ್ದು. ಮತ್ತು ಇದಕ್ಕೆ ಪರ್ಯಾಯಗಳನ್ನು ಬೇಕಾದಷ್ಟು ಹೇಳಿದ್ದೀವಿ ನಾವು. ಸಮರ್ಥವಾದ, ಇದಕ್ಕಿಂತ ಕಡಿಮೆ ಖರ್ಚಿನಲ್ಲಿ, ಇದಕ್ಕಿಂತ ಕಡಿಮೆ ಅವಧಿಯಲ್ಲಿ ಇದೇ ಥರದ ಸೇವೆಯನ್ನು ನೀಡ್ತಕ್ಕಂಥ ಬದಲಿ ತಂತ್ರಜ್ಞಾನಗಳು ಇವತ್ತು ಲಭ್ಯ ಇದ್ದಾವೆ. ಸೋಲಾರ್ ತಂತ್ರಜ್ಞಾನ ಇನ್ನು ಈ ಯೋಜನೆಗೆ ಐದೂವರೆ ವರ್ಷ ಸಮಯ ಬೇಕು ಯೋಜನೆಯನ್ನು ಮುಗಿಸ್ಲಿಕ್ಕೆ ಅಂತ ಹೇಳ್ತಾರೆ ಅವರು. ಇನ್ನು ಐದೂವರೆ ವರ್ಷದಲ್ಲಿ ಸೋಲಾರ್ ಟೆಕ್ನಾಲಜಿ ತಂತ್ರಜ್ಞಾನ ಎಲ್ಲಿಗೆ ಹೋಗಿ ಮುಟ್ಬೋದು ಅಂತ ತಮಗೆಲ್ಲರಿಗೂ ಗೊತ್ತಿದೆ. ದಿನೇ ದಿನೇ ಆ ತಂತ್ರಜ್ಞಾನ ಮುಂದುವರಿತಾ ಇದೆ. ಹಾಗಾಗಿ ಈ ಕೆ ಪಿ ಸಿ ಅವರ ಸುಳ್ಳುಗಳನ್ನು ತಾವು ದಯವಿಟ್ಟು ಅನಾವರಣ ಮಾಡಬೇಕು. ಜನರನ್ನು ತಪ್ಪು ದಾರಿಗೆ ಎಳೆದಿದ್ದಾರೆ ಅವರು, ಜನರಿಗೆ ಸುಳ್ಳು ಮಾಹಿತಿಯನ್ನು ಹೇಳಿದ್ದಾರೆ, ಪುಂಖಾನುಪುಂಖವಾಗಿ ಸುಳ್ಳನ್ನು ಹೇಳ್ತಾ ಇದ್ದಾರೆ ಅವರು. ಈ ಯೋಜನೆ ಅಂತಂದರೆ ಇದು ಕೌ ಯೋಜನೆ ಅಂತ. ಕೌ ಯೋಜನೆ ಅಂದರೆ ತಮಗೆ ಗೊತ್ತಿರ್ಬೋದು, ಕಾಂಟ್ರಾಕ್ಟರ್ ಓರಿಯೆಂಟೆಡ್ ವರ್ಕ್ ಅಂತ ಹೇಳ್ತಾರೆ. ಗುತ್ತಿಗೆದಾರರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕಾಗಿಯೇ ಮಾಡ್ತಾ ಇರ್ತಕ್ಕಂಥ ಒಂದು ಯೋಜನೆ ಇದು. ಈ ಯೋಜನೆಗಾಗಿ ಅವ್ರು ಎಷ್ಟು ಸುಳ್ಳುಗಳನ್ನು ಬೇಕಾದ್ರೂ ಹೇಳ್ತಾರೆ. ನಾವು ಆ ಸುಳ್ಳುಗಳನ್ನು ನಂಬಲಿಕ್ಕೆ ತಯಾರಿಲ್ಲ. ನಮ್ಮ ಹತ್ರ ದಾಖಲೆ ಇದೆ, ಆ ದಾಖಲೆ ತಮಗೆಲ್ಲರಿಗೂ ತಲುಪಿಸ್ತೀವಿ.
ಪಂಪ್ ಸ್ಟೋರೇಜ್ ಘಟಕ ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ಸಾಕಷ್ಟು ಬಾರಿ ಬೇರೆ ಬೇರೆ ವಿಷಯ ತಜ್ಞರು ಹೇಳಿದ್ದಾರೆ. ಇದು ಪವರ್ ಉತ್ಪಾದನಾ ಘಟಕ ಅಲ್ಲ. ನಮ್ಮ ವಿದ್ಯುತ್ ಮಂತ್ರಿಗಳು ಹೇಳ್ತಾರೆ ನಮಗೆ ವಿದ್ಯುತ್ ಬೇಕು, ಹಾಗಾಗಿ ಮಾಡ್ತಾ ಇದ್ದೀವಿ ಅಂತ.
ಕೆ ಪಿ ಸಿ ಎಲ್ನವರು ಹೇಳ್ತಾರೆ ವಿದ್ಯುತ್ ಬೇಡಿಕೆ ನೀಗ್ಸೋಕೆ ಬೇಕು ಅಂತ. ಖಂಡಿತವಾಗಿ ಇದು ವಿದ್ಯುತ್ ಉತ್ಪಾದನಾ ಘಟಕ ಅಲ್ಲ, ಇದು ಬರೇ ಒಂದು ಸ್ಟೋರೇಜು, ನಿಮ್ಮ ಬ್ಯಾಟ್ರಿ ಸ್ಟೋರೇಜ್ ಥರ ಕೆಲಸ ಮಾಡೋದು. ಆದರೆ ಈ ಸ್ಟೋರೇಜ್ಗೆ ನಾವು ಬಾಡಿಗೆ ಕೊಡಬೇಕಾಗುತ್ತೆ. ಅದರ ಅರ್ಥ ನಾವು ಒಂದು ಯೂನಿಟ್ ಬ್ಯಾಟ್ರಿಗೆ ಹಾಕಿದರೆ ಅದು ನಮಗೆ ಒಂದು ಯೂನಿಟ್ ಕೊಡೋದಿಲ್ಲ, ಬರೀ ಏಳ್ನೂರೈವತ್ತು ವ್ಯಾಟ್ ಅಂದರೆ ಏಳ್ನೂರೈವತ್ತು ವ್ಯಾಟ್ ಅವರ್ ಕೊಡುತ್ತೆ ಅಥವಾ ಪಾಯಿಂಟ್ ಸೆವೆನ್ ಫೈವ್ ಯೂನಿಟನ್ನು ಕೊಡುತ್ತೆ, ಇನ್ನಷ್ಟು ಅದು ಕುಡಿಯುತ್ತೆ. ಬ್ಯಾಟ್ರಿ ಸ್ಟೋರೇಜ್ ಸಿಸ್ಟಮಿಗೆ ನೈಂಟಿ ಪರ್ಸೆಂಟ್ ಎಫಿಷಿಯನ್ಸಿ ಇದ್ದರೆ ಅದೀಗ ನೈಂಟಿ ಸಿಕ್ಸ್ ಆಗಿದೆ ಈಗ ಹೊಸ ಇದ್ರ ಪ್ರ ನಿನ್ನೆ ಬಂದಿರೋ ರಿಪೋರ್ಟ್ ಪ್ರಕಾರ ಈಗಿರೋದು ninety percent. Pump storage power ಪ್ಲಾಂಟಿಗೆ ಎಪ್ಪತ್ತೈದು ಪರ್ಸೆಂಟು ಎಫಿಷಿಯನ್ಸಿ ಅಂದರೆ ಎರಡು ಸಾವಿರ ಮೆಗಾವ್ಯಾಟಿಗೆ ಎರಡೂವರೆ ಸಾವಿರ ಮೆಗಾವ್ಯಾಟ್ ವಿದ್ಯುತ್ತು ಬೇಕಾಗುತ್ತೆ. ನಿಮಗೆ ಎರಡು ಸಾವಿರ ಮೆಗಾವ್ಯಾಟ್ ಕೊಡಲಿಕ್ಕೆ ಎರಡೂವರೆ ಸಾವಿರ ವಿದ್ ಮೆಗಾವ್ಯಾಟ್ ವಿದ್ಯುತ್ತನ್ನು ಅದಕ್ಕೆ ಕೊಡಬೇಕಾಗುತ್ತೆ. ಇದೇ ಬ್ಯಾಟ್ರಿ ಸ್ಟೋ ಎನರ್ಜಿ ಸ್ಟೋರೇಜ್ ಸಿಸ್ಟಮಲ್ಲಿ ನೀವು ಎರಡು ಸಾವಿರದ ನೂ ಇನ್ನೂರು ಮೆಗಾವ್ಯಾಟ್ ಕೊಟ್ಟರೆ ಅವರು ಎರಡು ಸಾವಿರ ಮೆಗಾವ್ಯಾಟ್ ಕೊಡ್ತಾರೆ. ಇದು ಕಂಟಿನ್ಯೂಯಸ್ ಆಗಿ ಅದರ ಲೈಫ್ ಲಾಂಗ್ ಬರುವಂಥ ಒಂದು ಖರ್ಚು. So ninety percent efficiency, seventy five percent efficiency ಅನ್ನೋದು ಒಂದು ಕ್ಷಣದ್ದಲ್ಲ, ಅದರ ನಲವತ್ತು ವರ್ಷ ಐವತ್ತು ವರ್ಷದಕ್ಕೂ ಇದು ಬಾಧಿಸುತ್ತೆ. ಇನ್ನು ಬಹಳ ಮುಖ್ಯವಾಗಿ ಇವತ್ತು ನಾವು ಶರಾವತಿ ಕೊಳ್ಳದಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ಮಾಡಿದರೆ ಅಲ್ಲಿ ಯಾವುದೇ ಲೋಡ್ ಸೆಂಟರ್ ಇಲ್ಲ. ಅದು ಬೆಂಗಳೂರಿಗೆ ಹೋಗಬೇಕು, ಮಂಗಳೂರಿಗೆ ಹೋಗಬೇಕು, ಬೆಳಗಾವಿಗೆ ಹೋಗಬೇಕು, ಎಲ್ಲೆಲ್ಲಿ ನಮಗೆ ವಿದ್ಯುತ್ ಬಳಕೆ ಇದೆ ಅಲ್ಲಿಗೆ ಸಾಗಾಣಿಕೆ ಆಗುತ್ತೆ. ಸಾಗಾಣಿಕೆ ವೆಚ್ಚ ಇವತ್ತು ಟ್ರಾನ್ಸ್ಮಿಷನ್ ಲಾಸಸ್ ಅಂತೀವಿ, ಶೇಕಡ ಇಪ್ಪತ್ತು ಪರ್ಸೆಂಟ್ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಂಟು ಪರ್ಸೆಂಟ್ ಇದೆ, ನಮ್ಮ ದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್ ಇದೆ ಅಫಿಷಿಯಲಿ. ಅನ್ಅಫಿಷಿಯಲಿ ಅದು ಟ್ವೆಂಟಿ ಏಯ್ಟ್ ಅಂತ ಬೇರೆ ಬೇರೆ ತಜ್ಞರು ಹೇಳ್ತಾರೆ. ಇರಲಿ, ಇಪ್ಪತ್ತು ಪರ್ಸೆಂಟ್ ಹಿಡಿದ್ರೂ ಈ ಸಾಗಾಣಿಕೆ ಲಾಸಸ್ ಏನಿದೆ ಇದು ಜಾಸ್ತಿ. ಆದರೆ ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮಲ್ಲಿ ನೀವು ಒಂದು ಮೆಗಾವ್ಯಾಟಿಂದ ಹಿಡಿದು ಸಾವಿರ ಮೆಗಾವ್ಯಾಟ್ವರೆಗೂ ಹಾಕ್ಬೋದು. ನಿಮ್ಮ ಲೋಡ್ ಸೆಂಟರ್ ಬೆಂಗಳೂರಲ್ಲಿ ಐನೂರು ಮೆಗಾವ್ಯಾಟ್ ಬೇಕಾ, ಅಲ್ಲೇ ಹಾಕ್ಬೋದು. ಅವರ ಪವರ್ಸ್ ಏನು ಇದು ಟ್ರಾನ್ಸ್ಮಿಷನ್ ಸ್ಟೇಷನ್ ಇದೆ, ಪಬ್ ಸಬ್ಸ್ಟೇಷನ್ಗಳು ಅಲ್ಲಲ್ಲೇ ಹಾಕ್ಬೋದು. ಬರೇ ಬೆಂಗಳೂರಲ್ಲಿ ಒಂದು ಕಡೆ ಅಲ್ಲ, ನೆಲಮಂಗಲದಲ್ಲಿ ಒಂದು ಹಾಕ್ಬೋದು, ಯಲಹಂಕದಲ್ಲಿ ಹಾಕ್ಬೋದು, ಎಲ್ಲೆಲ್ಲಿ ಸಬ್ಸ್ಟೇಷನ್ ಇದೆಯೋ ಅಲ್ಲಿ ಆಯಾ ಪ್ರಮಾಣಕ್ಕೆ ತಕ್ಕ ಹಾಗೆ ಅಲ್ಲೇ ಬ್ಯಾಟ್ರಿ ಸ್ಟೋರೇಜನ್ನು ಹೊಸ ಜಾಗ ಬೇಕಾಗ್ದಲೇ ಇರುವಷ್ಟೇ ಜಾಗದಲ್ಲಿ ಹೇ ಹಾಕಬಹುದು. ಹಾಗೆಯೇ ಇಡೀ ಕರ್ನಾಟಕದಲ್ಲಿ ಶಿವಮೊಗ್ಗದಲ್ಲಿ ಒಂದು ಹಾಕ್ಬೋದು, ಮಂಗಳೂರಲ್ಲಿ ಹಾಕ್ಬೋದು, ಬೆಳಗಾಮಲ್ಲಿ ಹಾಕ್ಬೋದು. ಆದರೆ ಪವರ್ ಈ ಬ್ಯಾ ಬ್ಯಾ ಇದನ್ನ ಪಂಪ್ ಸ್ಟೋರೇಜ್ ಪವರ್ ಪ್ಲ್ಯಾಂಟನ್ನು ಶರಾವತಿ ಕೊಳ್ಳದಲ್ಲಿ ಅತೀ ದೊಡ್ಡ ಪ್ರಮಾಣದಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ಉತ್ಪಾದನೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಇನ್ನು ಜಾಗ, ಇದು ಬರೇ ಪಾಯಿಂಟ್ ಒನ್ ಎಕರೆ ಪರ್ ಮೆಗಾವ್ಯಾಟು. ಈ ಪಂಪ್ ಸ್ಟೋರೇಜ್ ಪವರ್ ಪ್ಲ್ಯಾಂಟಲ್ಲಿ ಅವರೇ ಹೇಳಿದಾಗೆ ನಾನ್ನೂರು ಹೆಕ್ಟೇರು ಜಲಾಶಯಗಳನ್ನು ಬಿಟ್ಟು, ಇಲ್ಲಿ ಒಂದು ಹೇಳ್ತೇನೆ, ಇವತ್ತು ಎರಡು ಜಲಾಶಯ ಇದೆ, ಹಾಗಾಗಿ ಇದು ಅತೀ ಉತ್ತಮ ಯೋಜನೆ ಅಂತ ಹೇಳ್ತಾ ಇದ್ದಾರೆ. ಇದೇ ಸರ್ಕಾರ ಈಗಾಗಲೇ ವರಾಹಿ ಪ್ರಾಜೆಕ್ಟಿಗೆ ಡಿ ಪಿ ಆರ್ ಮಾಡಿದೆ ಪಂಪ್ ಸ್ಟೋರೇಜಿಗೆ, ಅಲ್ಲಿ ಇನ್ನೊಂದು ಜಲಾಶಯ ನಿರ್ಮಿಸ್ತಾರೆ, ಯಾಕೆಂದರೆ ಅಲ್ಲಿರೋದು ಒಂದೇನೆ. ಹಾಗಾದರೆ ಅಲ್ಲಿ ಯಾವ ಸಮರ್ಥನೆ ಕೊಡ್ತಾರೆ. ಮಗ ಮಧ್ಯ ಇದು ಮಲಪ್ರಭಾದಲ್ಲಿ ಕಟ್ಟಲಿಕ್ಕೆ ಹೊರಟಿದ್ದಾರೆ, ಅಲ್ಲಿರೋದು ಒಂದೇ ಡ್ಯಾಮು, ಇನ್ನೊಂದು ಡ್ಯಾಮನ್ನು ಕಟ್ಟಲಿಕ್ಕೆ ಹೊರಡ್ತಾರೆ. ಹಾಗಾಗಿ ನಾವು ಒಟ್ಟು ಸಮಗ್ರ ದೃಷ್ಟಿಯಿಂದ ನೋಡಿದರೆ ನಮ್ಮ ನೀರಿನ ಭದ್ರತೆಗೆ, ನಮ್ಮ ವಾತಾವರಣದ ಭದ್ರತೆಗೆ, ನಮ್ಮ ಜೀವ ವೈವಿಧ್ಯತೆ ಭದ್ರತೆಗೆ ನಮಗೆ ಪಶ್ಚಿಮ ಘಟ್ಟ ಇರೋದು ಒಂದೇನೆ.
ಸೊ ಇವರು ಎನ್ವೈರ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡ್ಬೇಕಾದ್ರೆ ಚಾಪ್ಟರ್ ನಂಬರ್ ನಾಲ್ಕಲ್ಲಿ ಹೇಳ್ತಾರೆ, ಯಾವುದೇ ರೀತಿಯ ಪ್ರಾಚ್ಯ ವಸ್ತು ಇಲಾಖೆಗೆ ಅಥವಾ ಪ್ರಮುಖ ಅಲ್ಲಿ ಸ್ಮಾರಕ ಇಲ್ಲ, ಹಾಗಾಗಿ ನಮಗೆ ಈ ಯೋಜನೆಯಿಂದ ಯಾವುದೇ ತೊಂದರೆ ಆಗಲ್ಲ ಅಂತ. ಆದರೆ ಅವರು ಈ ಪಬ್ಲಿಕ್ ಹಿಯರಿಂಗ್ ಮಾಡ್ಬೇಕಾದ್ರೆ ಪಿ ಪಿ ಟಿ ರನ್ ಮಾಡ್ತಾರೆ. ಪಿ ಪಿ ಟಿಲಿ ಹೇಳ್ತಾರೆ ಎರಡು ದೇವಸ್ಥಾನಗಳ ತಡೆಗೋಡೆಗೆ ಪ್ರಾಬ್ಲಮ್ ಆಗ್ತದೆ, ಸೊ ಅದನ್ನು ನಾವು ಏನು ಮಾಡಲಿಕ್ಕಾಗಲ್ಲ ಅಂತೇಳಿ. ಅದು ದೇವಸ್ಥಾನ ತಡೆಗೋಡೆ ಅಲ್ಲ, ದೇವಸ್ಥಾನನೇ. ಸೊ ನೀವು ಆರ್ಕಿಯಾಲಜಿಕಲ್ ರಿಪೋರ್ಟಿನ ಎ ಎಸ್ ಐ ಸರ್ಕಲಿನ ಮ್ಯಾಪು ಅಥವಾ ಅವರು ದಾಖಲಾತಿ ನೋಡಿದಾಗ ಇಲ್ಲಿ ಇದನ್ನು ನಿಮ್ಗೆಲ್ಲರಿಗೂ ಕೊಟ್ಟಿದ್ದೀನಿ. ಸೊ ಅಲ್ಲಿ ನಾಲ್ಕು ಸ್ಮಾರಕಗಳಿಗೆ ಅವರು ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಅಂತ ಅವರು ನಾಮಕರಣ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ತಾವು ನೋಡ್ಬೋದು, ಈ ಥರ ಮ್ಯಾಪ್ ಎಲ್ಲರ ಹತ್ರ ಇದೆ. ಸೊ ಮಧ್ಯದಲ್ಲಿ ಕೆಂಪು ಸರ್ಕಲ್ ಇದೆ, ಅದಕ್ಕೆ ಪ್ರೊಟೆಕ್ಟೆಡ್ ಏರಿಯಾ ಅಂತಾರೆ. ಅಂದರೆ ಅಲ್ಲಿ ಒಂದು ಕಲ್ಲು ಸಹ ನೀವು ಅಲುಗಾಡಿಸ್ಲಿಕ್ಕಾಗಲ್ಲ. ನಂತರದಲ್ಲಿ ಯೆಲ್ಲೋ ಲೈನ್ ಬರ್ತದೆ ನೂರು ಮೀಟರ್ ವ್ಯಾಪ್ತಿಯಲ್ಲಿ, ಅದು ಪ್ರೊಟೆಕ್ಟೆಡ್ ಏರಿಯಾ ಅಂತೇಳಿ, ಪ್ರೊಹಿಬಿಟೆಡ್ ಏರಿಯಾ ಅಂತ. ನಂತರದಲ್ಲಿ ರೆಗ್ಯುಲೇಟೆಡ್ ಏರಿಯಾ. ಇಲ್ಲಿ ಏನಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಈ ಶಿವಮೊಗ್ಗ ಮಹಾನಗರ ಪಾಲಿಕೆ ಇಪ್ಪತ್ನಾಲ್ಕು ಹಳ್ಳಿಗಳನ್ನು ಸೇರಿಸಿ ಒಂದು ಮಹಾನಗರ ಪಾಲಿಕೆ ಆಗಿದೆ. ಅದೇ ಥರ ಗೇರುಸೊಪ್ಪ ಹಿಂದೆ ರಾಜಧಾನಿ ಏನಿತ್ತು ಚೆನ್ನಭೈರದೇವಿದು, ಅಲ್ಲಿ ಅಕ್ಕಪಕ್ಕ ಇರುವ ಸಾಕಷ್ಟು ಗ್ರಾಮಗಳನ್ನು ಸೇರಿಸಿ ಒಂದು ರಾಜಧಾನಿ ಆಗಿತ್ತು. ಅದರೊಳಗೆ ನಗರ ಬಸ್ತಿಕೆರೆ ಅನ್ನೋದು ಪ್ರಮುಖವಾಗಿದೆ. ಇಲ್ಲಿ ಈ ಸುರಂಗ ಏನಿದೆ, ಬೇಗೋಡಿಯ ಸರ್ವೆ ನಂಬರ್ ಹತ್ತು ಏನು ದಟ್ಟಕ ದಟ್ಟವಾದ ಅರಣ್ಯದಲ್ಲಿ ಏನಿದೆ ಅಲ್ಲಿ ಸುರಂಗ ಮಾಡ್ತಾ ಇದ್ದಾರೆ. ಆ ಸುರಂಗಕ್ಕೆ ಯಂತ್ರಗಳು ತೊಗೊಂಡು ಹೋಗಬೇಕು ಅಂದರೆ ರೋಡ್ ಮಾಡಬೇಕು, ಬ್ರಿಡ್ಜ್ ಮಾಡಬೇಕು. ಸೊ ಇಲ್ಲಿ ಈ ಪ್ರೊಹಿ ರೆಗ್ಯುಲೇಟೆಡ್ ಏರಿಯಾ ಅಂತ ಇದೆ ಹಸಿರು. ಸೊ ಹಸಿರು ಲೈನಲ್ಲಿ ಕನಿಷ್ಠ ಎರಡೂವರೆ ಕಿಲೋಮೀಟರ್ ಅಂದರೆ ಆ ಕಲ್ಲೂರು ಕಟ್ಟೆ ಹಳ್ಳದಿಂದ ಆ ಸುರಂಗ ಮಾಡುವ, ಅಂದರೆ ಬೇಗೋಡಿ ಸರ್ವೆ ನಂಬರ್ ಹತ್ತರಲ್ಲಿ ಏನು ಸುರಂಗ ಮಾಡ್ತಾ ಇದ್ದಾರೆ ಅಲ್ಲಿವರೆಗೆ ಎಂಟು ಪಾಯಿಂಟ್ ಮೂರು ಕಿಲೋಮೀಟರ್ ಆಗ್ತದೆ. ಸೊ ಮೊನ್ನೆ ವೈಶಾಲಿ ಕುಲಕರ್ಣಿ ಅವರು ಹೇಳ್ತಾರೆ, ಅಲ್ಲಿ ಬೋರ್ಡ್ನವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ, ಮೂರು ಮೀಟರ್ ಸ್ಥಳೀಯ ಮೂರು ಮೀಟರ್ ರೋಡನ್ನು ಏಳು ಮೀಟರ್ ಮಾಡ್ತಾರೆ ಅಂತೇಳಿ. ಎಲ್ಲದೂ ಸುಳ್ಳು. ಯಾಕಂದರೆ ನೀವು ಹೋಗ್ಬೋದು ಅಥವಾ ನಮ್ಮ ಜೊತೆಗೆ ಬಂದರೆ ನಾವು ಅಲ್ಲಿ ತೋರಿಸ್ತೀವಿ. ಒಂದು ವರ್ಷದ ಹಿಂದೆ ಅಲ್ಲಿ ಸರ್ವೆ ಮಾಡಿ ಎಂಟು ಪಾಯಿಂಟ್ ಮೂರು ಕಿಲೋಮೀಟರ್ ಸರ್ವೆ ಮಾಡಿದ್ದಾರೆ. ಕಲ್ಲೂರು ಕಟ್ಟೆ ಹಳ್ಳದಲ್ಲಿ ಏನು ಬ್ರಿಡ್ಜ್ ಮಾಡ್ತಾ ಇದ್ದಾರೆ ಅಲ್ಲಿ ಎಲ್ಲ ಕಡೆ ಮೂರು ಮೀಟರ್ ಇಲ್ಲ, ಒಂದೊಂದು ಕಡೆ ಇನ್ನೂ ಕಡಿಮೆ ಇದೆ. ಆದರೆ ಅವರು ಏಳು ಮೀಟ್ರಿಗೆ ಕಲ್ಲನ್ನು ಅಳವಡಿಸಿಲ್ಲ ಎರಡು ಕಡೆ, ಹದಿನೈದು ಮೀಟರ್.